Hi friends, welcome back to Kalavathi Kumar's kitchen. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ನೈವೇದ್ಯ ಆಗಿ ನಾನು ಒಂದು ಅಕ್ಕಿ ಪಾಯಸ ತೋರಿಸ್ತಾ ಇದ್ದೀನಿ, ಅಥವಾ ಹಾಲು ಪಾಯಸ ಅಥವಾ ಅಕ್ಕಿ ಪಾಯಸ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಸುಮಾರು ಒಂದು ಅರ್ಧ ಲೀಟ್ರ್ ಹಾಲು ಹಾಲು ತೊಗೊಂಡಿದ್ದೆ ನಾನು. ಹಸಿ ಹಾಲು, ಆರೆಂಜು ಸ್ವಲ್ಪ ಫ್ಯಾಟ್ ಇರುತ್ತೆ ಹಾಲು ತೊಗೊಳ್ಳಿ ನೀವು. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಬೋದು. ಮತ್ತು ಒಂದು ಕಾಲು ಕಪ್ ಆಗಷ್ಟು ನಾನು ಬಾಸ್ಮತಿ ಅಕ್ಕಿನ ಎರಡು ಮೂರು ಸತಿ ವಾಶ್ ಮಾಡಿ ಒಂದು ಹಾಫ್ ಆನ್ ಅವರ್ ನೆನೆಸಿದ್ರೆ ನಮಗೆ ಸಾಕಾಗುತ್ತೆ. ಮತ್ತು ತುಪ್ಪ ಒಂದೆರಡು ಸ್ಪೂನ್ ತೊಗೊಂಡಿದ್ದೀನಿ, ಸಕ್ಕರೆ ಅರ್ಧ ಕಪ್ಪು, ಒಂದೆರಡು ಏಲಕ್ಕಿ ಬೇಕಾಗುತ್ತೆ. ಮತ್ತು ಒಂದೆರಡು ಸ್ಪೂನ್ ಆಗಷ್ಟು ಬಾದಾಮಿ ಪೌಡರು, ಒಂದೆರಡು ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಐದಾರು ಗೋಡಂಬಿ, ಒಂದು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಕುಂಕುಮ ಕೇಸರಿನೂ ಯೂಸ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ ಅಥವಾ ಪ್ಯಾನ ಏನಾದರೂ ಇಟ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ, ತಳ ಹತ್ತುತ್ತೆ ಅಂತೇಳಿ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ನಾನು ಅರ್ಧ ಲೀಟ್ರ್ ಹಾಲು ಸೇರಿಸ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಇದನ್ನು ನಾವು ಕಾಯೋಕ್ಕೆ ಬಿಡೋಣ, ಸ್ವಲ್ಪ ಕುದಿ ಬರಲಿ. ನೋಡಿ ಫ್ರೆಂಡ್ಸ್, ಹಾಲು ಕಾಯಿಸೋದಕ್ಕೆ ನಾವು ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ನಾವು ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಕಾದಿದೆ. ಈಗ ನಾವು ದ್ರಾಕ್ಷಿ ಸೇರಿಸ್ಕೊತಾ ಇದ್ದೀವಿ ನಾನು. ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಡ್ರೈ ಫ್ರೂಟ್ಸ್ ನಿಮ್ಗೆ ಬೇಕು ಅಂದರೆ ನೀವು ಹಾಕೊಬೋದು. ನಾನು ಸ್ವಲ್ಪ ಕ್ವಾಂಟಿಟಿಗೆ ಮಾಡಿ ತೋರಿಸ್ತಾ ಇರೋದ್ರಿಂದ ನೀವು ಸೇರಿಸ್ಕೊಳ್ಳಿ. ಮತ್ತು ಬಾದಾಮಿ ಕಟ್ ಮಾಡಿರೋದು ಎಲ್ಲ ಸ್ವಲ್ಪ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ದ್ರಾಕ್ಷಿ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಇಷ್ಟಾದರೆ ನಮಗೆ ಸ್ವಲ್ಪ ಸಾಕು, ತುಂಬ ನಾವು ಏನು ಫ್ರೈ ಮಾಡ್ಕೊಳೋದೇನು ಬೇಡ. ನೋಡಿ ಫ್ರೆಂಡ್ಸ್, ಅಕ್ಕಿ ಹಾಕಿರೋದು ಸ್ಕಿಪ್ ಆಗಿದೆ. ನೋಡಿ, ನಾನು ಬಾಸ್ಮತಿ ಅಕ್ಕಿನ ಅಕ್ಕಿ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಅದು ನೋಡಿ ಸ್ವಲ್ಪ ಬೇಯಕ್ಕೆ ವಿಡಿಯೋ ಅದು ಸ್ಕಿಪ್ ಆಗಿರೋದ್ರಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಾಸ್ಮತಿ ಅಕ್ಕಿ ನೋಡಿ ಬೇಯಕ್ಕೆ ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಬಿಡೋಣ. ಫ್ರೆಂಡ್ಸ್, ಕುದೀತಾ ಇದೆ ನೋಡಿ. ಬಾಸ್ಮತಿ ಅಕ್ಕಿ ನಾವು ನೆನೆಸಿರೋದ್ರಿಂದ ಬೇಗ ಬೆಂದ್ಕೊಳುತ್ತೆ ನೋಡಿ. ಚೆಕ್ ಮಾಡೋಣ ಎಷ್ಟು ಬೆಂದಿದ್ರೆ ಸ್ವಲ್ಪ ನಾವು ಪೀಸ್ ಆದರೆ ನಮಗೆ ನೋಡಿ ಇಷ್ಟಾದರೆ ಸಾಕು ನಮಗೆ. ಇನ್ನೊಂದು ಸ್ವಲ್ಪ ನೀವು ಬೇಯ್ ಇನ್ನೊಂದು ಚೂರು ಬೇಯಿಸ್ಕೊಬೇಕಾಗುತ್ತೆ. ಫುಲ್ಲು ಬ್ರೋಕ್ ಆಗಬೇಕು ನೋಡಿ. ಇನ್ನೊಂದು ಸ್ವಲ್ಪ ನಾವು ಬೇಯಿಸ್ಕೊಳ್ಳೋಣ ಹಾಲಲ್ಲೇ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಹಾಲಿನ ಪಾಯಸ ಅಥವಾ ಅಕ್ಕಿ ಪಾಯಸ. ನೋಡಿ ಫ್ರೆಂಡ್ಸ್, ಆಗಿದೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಕೆನೆ ಕಟ್ದಿರನೇ ಸ್ವಲ್ಪ ನೋಡಿ ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ನೀವು ಹಾಲು ಬೇಕು ಅಂದರೆ ಇನ್ನೊಂದು ಸ್ವಲ್ಪನೂ ಸೇರಿಸ್ಕೊಂಬೋದು, ಏನು ತೊಂದರೆ ಇಲ್ಲ.
ನೋಡಿ, ಈ ಥರ ಎತ್ಕೊಂಡ್ರೆ ಬ್ರೋಕ್ ಆಗಬೇಕು. ಇಷ್ಟಾದರೆ ಸಾಕು. ಇಲ್ಲಾಂದರೆ ನೀವು ನೆನೆಸ್ದಾಗೆ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ನೀವು ಆ ಥರನೂ ಮಾಡ್ಕೊಬೋದು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ಇದು ಗಟ್ಟಿ ಆಗುತ್ತೆ. ಸ್ವಲ್ಪ ಸಕ್ಕರೆ ನೀಟಾಗಿ ಕರಗಿ ಕರಗಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ಸಕ್ಕರೆ ನೀಟಾಗಿ ಕರಗಿದೆ ನೋಡಿ. ಇಷ್ಟಾದರೆ ಪರ್ಫೆಕ್ಟಾಗಿರುತ್ತೆ ಇದು. ಇವಾಗ ಇದಕ್ಕೆ ನಾವು ಹಾಲಿನ ಪೌಡರ್ ಸೇರಿಸ್ಕೊಳ್ಳೋಣ. ಒಂದೆರಡು ಸ್ಪೂನ್ ಹಾಲಿನ ಪೌಡರು, ಮತ್ತು ಇದಕ್ಕೆ ನಾನು ಏಲಕ್ಕಿ ಸ್ಟವ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಏಲಕ್ಕಿ ಎರಡು ಜಜ್ಕೊಂಡಿರೋ ಏಲಕ್ಕಿ ಸೇರಿಸ್ತಾ ಇದ್ದೀನಿ. ಮತ್ತು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀವು ತುಪ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ. ಇನ್ನೊಂದು ಸ್ಪೂನು ತುಪ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಹಾಲಿನ ಪಾಯಸ ಅಥವಾ ಅಕ್ಕಿ ಪಾಯಸ ರೆಡಿ ಆಗುತ್ತೆ. ಇದು ಆರ್ದ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ನಮಗೆ ಒಂದು ಚಿ ಒಂದು ಚಿಟಿಕೆ ಆಗೋಷ್ಟು ನಾನು ಉಪ್ಪು ಸೇರಿಸ್ತಾ ಇದ್ದೀನಿ, ರುಚಿ ಜಾಸ್ತಿ ಅಂತೇಳಿ ಸ್ವಲ್ಪ ಉಪ್ಪು. ನೀವು ಪಚ್ಚಕರ್ಪೂರ ಇದ್ದರೆ ಆರಾಮಾಗಿ ಹಾಕೊಬೋದು. ತುಂಬ ದೇವ್ರ ನೈವೇದ್ಯಕ್ಕೆ ಪಚ್ಚಕರ್ಪೂರ ಹಾಕಿ ನೈವೇದ್ಯ ಮಾಡಿದ್ರೆ ತುಂಬ ಶ್ರೇಷ್ಠ. ರೆಡಿಯಾಗಿದೆ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಅಕ್ಕಿ ಪಾಯಸ ಅಥವಾ ಹಾಲಿನ ಪಾಯಸ ರೆಡಿಯಾಗಿದೆ. ಇದು ಆರುತ್ತೆ, ಇನ್ನೂ ಗಟ್ಟಿ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ನೈವೇದ್ಯ ಅಂತ ಈ ಥರ ಮಾಡಿ ದೇವರ ನೈವೇದ್ಯಕ್ಕೆ ಇಡಿ. ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you. Hi friends, welcome back to Kalavathi Kumar's kitchen. ನಾನು ವರಮಹಾಲಕ್ಷ್ಮಿಗೆ ಪ್ರಸಾದ ಇನ್ನೊಂದು ರೆಡಿ ಮಾಡ್ತಾ ಇದ್ದೀನಿ. ಅದು ನಿಂಬೆಹಣ್ಣು ಚಿತ್ರಾನ್ನ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ಎರಡು ಕಪ್ ಆಗೋಷ್ಟು ಉದುರು ಉದುರಾಗಿರೋ ಸ್ವಲ್ಪ ರೈಸ್ ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಕಡಲೆಕಾಯಿ ಬೀಜ, ಸ್ವಲ್ಪ ಕರಿಬೇವು ಎಲೆ, ಒಂದು ಕಾಲು ಇಂಚ್ ಕಾಲು ಸ್ಪೂನ್ ಆಗೋಷ್ಟು ನಾನು ಶುಂಠಿ ತುರಿ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಸ್ಪೂನ್ ನಾನು ಕಾಯಿ ತುರಿ, ನಿಂಬೆಹಣ್ಣು ಬೇಕಾಗುತ್ತೆ. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಸ್ವಲ್ಪ ಕೊತ್ತಂಬರಿ, ಉಪ್ಪು ಮತ್ತು ಎಣ್ಣೆ ಮತ್ತು ಅರಿಶಿನ ಮತ್ತು ಇಂಗು ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ನಮಗೆ ಎಣ್ಣೆ ಬೇಕಾಗುತ್ತೆ. ಎಣ್ಣೆ ಕಾದಿದೆ. ಈಗ ನಾವು ಫಸ್ಟು ಕಡಲೆಕಾಯಿ ಬೀಜನ ಸ್ವಲ್ಪ ನಾವು ಫ್ರೈ ಮಾಡಿ ಸೈಡ್ಗೆ ಇಟ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಹಾಕಿ ಕಡಲೆಕಾಯಿ ಬೀಜನ ಫ್ರೈ ಆದಮೇಲೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಶುಂಠಿ ತುರಿ, ಸ್ವಲ್ಪ ಇಂಗು, ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ನಾನು ಸ್ವಲ್ಪ ಕರಿಬೇವು ಹಾಕಿ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ವೀಡಿಯೋ ರೆಕಾರ್ಡ್ ಆಗಿಲ್ಲ, ಅದರಿಂದ ನಾನು ನಿಮಗೆ ಎಕ್ಸ್ಪ್ಲೇನ್ ಕೊಡ್ತಾ ಇದ್ದೀನಿ. ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾವು ಆರಕ್ಕೆ ಬಿಟ್ಬಿಡೋಣ ನೀಟಾಗಿ. ಕಂಪ್ಲೀಟಾಗಿ ಕೂಲಾಗಿದೆ ಚಿತ್ರಾನ್ನಕ್ಕೆ. ಇವಾಗ ನಾವು ಒಂದೊಂದೇ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಬೀಜ, ಮತ್ತು ರೈಸು ಸುಮಾರು ಒಂದು ಎರಡು ಕಪ್ ಆಗೋಷ್ಟು ರೈಸ್ ತೊಗೊಂಡಿದ್ದೀನಿ, ಉದುರು ಉದುರಿಗಿರೋ ರೈಸು. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಯಿ ತುರಿ, ನಿಮ್ಮ ಟೇಸ್ಟು ನೀವು, ಮತ್ತು ಸ್ವಲ್ಪ ನಿಂಬೆ ರಸ. ಏಳಿಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ ನಿಂಬೆ ರಸಕ್ಕಿಂತ. ಸ್ವಲ್ಪ ನಿಂಬೆ ರಸ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಟ್ಬಿಡೋಣ. ರೈಸ್ ಒಂದು ಮಾಡ್ಕೊಂಬಿಟ್ರೆ ನಾವು ಪಟಾಪಟ್ನೆ ದೇವರ ನೈವೇದ್ಯಕ್ಕೆ ಆರಾಮಾಗಿ ಮಾಡ್ಕೊಬೋದು. ಸಿಂಪಲಾಗಿ ಈಸಿಯಾಗಿರೋ ಒಂದು ಚಿತ್ರಾನ್ನ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ನಿಂಬೆಹಣ್ಣು ಚಿತ್ರಾನ್ನ. ಸಿಂಪಲ್ಲಾಗಿ ಈಸಿಯಾಗಿರೋದು ಒಂದು ನಿಂಬೆಹಣ್ಣು ಚಿತ್ರಾನ್ನ ದೇವರ ನೈವೇದ್ಯಕ್ಕೆ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you. Hi friends, welcome back to Kalavathi Kumar's kitchen. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೊಂದು ಪ್ರಸಾದ ತೋರಿಸ್ತಾ ಇದ್ದೀನಿ, ಅದು ಪುಳಿಯೋಗ್ರೆ. ಪುಳಿಯೋಗ್ರೆಗೆ ಬೇಕಾಗಿರೋ ಸಾಮಗ್ರಿ ಬಂದು ಎರಡು ಕಪ್ ಆಗೋಷ್ಟು ರೈಸ್ ತೊಗೊಂಡಿದ್ದೀನಿ. ಹುಣಸೆ ರಸ ಒಂದು ಸ್ವಲ್ಪ ಬೇಕಾಗುತ್ತೆ, ಒಂದೆರಡು ಬಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಬೆಲ್ಲ ಬೇಕಾಗುತ್ತೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟನ್ನು ಬಿಳಿ ಎಳ್ಳನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಪುಳಿಯೋಗ್ರೆ ಪೌಡರ್ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ಆಗೋಷ್ಟು ನಮ್ಮ ಕಡಲೆಕಾಯಿ ಬೀಜ ಬೇಕಾಗುತ್ತೆ, ಒಂದು ಎರಡು ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿ ತುರಿ, ಮತ್ತು ಎಣ್ಣೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಬೇಕಾಗುತ್ತೆ. ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಬಾಣಲಿ ಇಟ್ಕೊಂಡು ನಾವು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ಎಣ್ಣೆ ಏನು ಜಾಸ್ತಿ ಏನು ಬೇಡ ಇದಕ್ಕೆ. ಮೊದಲಿಗೆ ನಾವು ಕಡಲೆಕಾಯಿ ಬೀಜನ ನಾವು ಫ್ರೈ ಮಾಡಿ ಇಟ್ಕೊಂಬಿಡೋಣ. ಸ್ವಲ್ಪ ಎಂಡಲ್ಲಿ ಹಾಕಿದ್ರೆ ಸ್ವಲ್ಪ ನಮಗೆ ಕ್ರಿಸ್ಪಿಯಾಗಿ ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ. ಫ್ರೆಂಡ್ಸ್, ಸ್ವಲ್ಪ ಕಡಲೆಕಾಯಿ ಬೀಜನ ಫ್ರೈ ಮಾಡಿ ಇಟ್ಕೊಂಡ್ರೆ ನಮಗೆ ಸಾಕು. ತುಂಬ ಏನು ನಾವೇನು ಫ್ರೈ ಮಾಡ್ಕೊಳೋದು ಬೇಡ. ಇದನ್ನು ಒಂದು ಬೌಲಿಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಇದೇ ಬಿಸಿ ಎಣ್ಣೆಗೆ, ಕಾದಿರೋ ಎಣ್ಣೆಗೆ ನಾವು ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆನ ಸೇರಿಸ್ಕೊಳ್ಳೋಣ. ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಫ್ರೈ, ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ ಅಥವಾ ದಪ್ಪ ಮೆಣಸಿನ್ಕಾಯಿ ಬರುತ್ತಲ್ಲ ಅದನ್ನು ಸೇರಿಸ್ಕೊಬೋದು. ಎರಡು ಬಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೆ ನಾನು. ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ, ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಅರಿಶಿನ. ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು. ಚೆನ್ನಾಗಿ ಬೆಂದಿದೆ, ಎಣ್ಣೆನೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಸಾಂಬಾರು ಸಾರಿ ಪುಳಿಯೋಗ್ರೆ ಪೌಡರ್ ಒಂದು ಸ್ಪೂನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಹುಣಸೆ ರಸ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆ ರಸ, ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಹುಣಸೆ ರಸ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ನಾವು ಆಲ್ರೆಡಿ ರೈಸ್ ಹಾಕಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಚೆನ್ನಾಗಿ ಈ ಥರ ಬಾಡಿಸ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ಸೈಡಲ್ಲೆಲ್ಲ ನೋಡಿ ಈ ಥರ ಎಣ್ಣೆ ಬರಬೇಕಾಗುತ್ತೆ. ನಾವು ಹೋಮ್ ಮೇಡ್ ಮನೇಲೆ ಪುಳಿಯೋಗರೆ ಪೌಡರ್ ನಾನು ಮಾಡ್ಕೊತೀನಿ. ಅದರಿಂದ ನಾನು ಕಾಯಿ ಎಳ್ಳು ಸೇರಿಸಲ್ಲ, ನಾನು ಸಪ್ರೇಟಾಗಿ ನಾನು ಮಾಡಿಕೊಂಡಾಗ ಯೂಸ್ ಮಾಡ್ಕೊತೀನಿ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಇದಕ್ಕೆ ಸ್ವಲ್ಪ ನಾನು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಬೆಲ್ಲ, ಸ್ವೀಟು, ಖಾರ, ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿರುತ್ತೆ. ಅದರಿಂದ ನಾನು ಸ್ವಲ್ಪ ಈ ಬಿಸಿನಲ್ಲೇ ಸ್ವಲ್ಪ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಇಷ್ಟಾದರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ, ಕಂಪ್ಲೀಟಾಗಿ ಕೂಲ್ ಆಗಿದೆ. ಅನ್ನನೂ ಸ್ವಲ್ಪ ಆರಿದ್ರೆ ನಾವು ಗೊಜ್ಜು ಕಲಿಸ್ಕೊಬೋದು. ತುಂಬ ಬಿಸಿ ಇದ್ದಾಗ ಕಲ್ಸೋಕೆ ಹೋದರೆ ಸ್ವಲ್ಪ ರೈಸ್ ಎಲ್ಲ ಸ್ವಲ್ಪ ಪುಡಿ ಪುಡಿ ಆಗುತ್ತೆ. ಅದರಿಂದ ಮತ್ತು ಫ್ರೈ ಮಾಡಿರೋ ಕಡಲೆಕಾಯಿ ಬೀಜ ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾವು ರೈಸು ಕಲಿಸ್ಕೊಳ್ಳೋಣ. ಈಗ ಎರಡು ಕಪ್ ಆಗಷ್ಟು ನಾನು ರೈಸ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೆಲವರಿಗೆ ಸ್ವಲ್ಪ ಗೊಜ್ಜು ಸ್ವಲ್ಪ ಮುಂದಾಗಿರಬೇಕು, ಕೆಲವರಿಗೆ ಸ್ವಲ್ಪ ಲೈಟಾಗಿರಬೇಕು ಗೊಜ್ಜು. ನಿಮ್ಮ ಆಪ್ಷನು, ನೀವು ಯಾವ ಥರನ ಕಲಿಸ್ಕೊಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಡ್ಬೇಕಾಗತ್ತೆ. ಇವಾಗ ಇದಕ್ಕೆ ನಾನು ಒಣ ಕೊಬ್ಬರಿ ತುರಿ ಮತ್ತು ಎಳ್ಳು, ಬಿಳಿ ಎಳ್ಳು ಬರುತ್ತಲ್ಲ, ಸ್ವಲ್ಪ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನು. ಮತ್ತು ಒಣ ಕೊಬ್ಬರಿ ಎರಡು ಸ್ಪೂನ್ ಇದೆ. ಮಿಕ್ಸ್ ಮಾಡಿಕೊಟ್ರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ ಪುಳಿಯೋಗರೆ. ನೋಡಿ, ಟೇಸ್ಟಿಯಾಗಿರುವ ಒಂದು ಪುಳಿಯೋಗರೆ ರೆಡಿಯಾಗಿದೆ ದೇವರ ನೈವೇದ್ಯಕ್ಕೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಸಿಂಪಲಾಗಿ ಈಸಿಯಾಗಿರೋ ಒಂದು ಪುಳಿಯೋಗರೆ ರೆಡಿಯಾಗಿದೆ. Hi friends, welcome back to Kalavathi Kumar's kitchen. ನಾನು ನಾಲ್ಕನೇ ಪ್ರಸಾದ ದೇವರಿಗೆ ನಾಲ್ಕನೇ ಪ್ರಸಾದ ಮಾಡ್ತಾಯಿದ್ದೀನಿ. ಅದು ಕಡ್ ರೈಸ್ ಅಥವಾ ಮೊಸರನ್ನ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ಕಪ್ ಆಗಷ್ಟು ಅನ್ನ, ತುಂಬ ಮೆತ್ತಗಿರೋ ಅನ್ನ ತೊಗೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ಒಂದು ಕಪ್ ಆಗಷ್ಟು ನಾನು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಒಂದು ಕಾಲು ಕಪ್ ಆಗಷ್ಟು ನಾನು ಹಾಲು ತೊಗೊಂಡಿದ್ದೀನಿ, ನಿಮ್ಮ ಆಪ್ಷನು. ಮತ್ತು ಒಂದು ಎರಡು ಸ್ಪೂನ್ ಆಗಷ್ಟು ನಾನು ದಾಳಿಂಬೆ ಕಾಳು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು ಐದಾರು ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಮತ್ತು ಶುಂಠಿ ಒಂದು ಅರ್ಧ ಇಂಚ್ ಹಾಕಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಇಂಗು ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಫ್ರೆಂಡ್ ಫ್ರೆಂಡ್ಸ್ ಮೊಸರನ್ನಕ್ಕೆ ನಾವು ಒಗ್ಗರಣೆ ಹಾಕೋಣ. ಒಂದು ಎರಡು ಸ್ಪೂನ್ ಆಗಷ್ಟು ನಾನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ತುಂಬ ಎಣ್ಣೆ ನಮಗೇನು ಬೇಡ.
ಇದಕ್ಕೆ ನಾವು ಇವಾಗ ಸಾಸಿವೆ, ಕರಿಬೇವು ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಸೇರಿಸ್ಕೊತಾ ಇದ್ದೀನಿ ನಾನು. ಫ್ರೆಂಡ್ಸ್, ಆಗಿದೆ. ಇವಾಗ ನಾನು ಶುಂಠಿ ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ ಮತ್ತು ಹಸಿ ಬಾಡಿಗೆ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಸೇರಿಸ್ಕೊಂಡು ನಾನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಇಂಗು ಸೇರಿಸ್ಕೊತೀನಿ. ಫ್ರೆಂಡ್ಸ್, ಶುಂಠಿ ಆಗಿದೆ. ಸ್ವಲ್ಪ ಶುಂಠಿ ರಾಸ್ಮೇಲೆ ಹೋಗಿ ಬರೋ ಹೋದ್ಮೇಲೆ ನಾವು ಸ್ವಲ್ಪ ಗೋಡಂಬಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಆಪ್ಷನು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಇಂಗು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದ್ರೆ ನಾವು ರೈಸ್ ಹಾಕಿರೋದ್ರಿಂದ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಎಣ್ಣೆನಲ್ಲಿ ನಾನು ಫ್ರೈ ಮಾಡ್ಕೊತೀನಿ. ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಈಸಿಯಾಗಿರೋ ಒಂದು ಮೊಸರನ್ನ ಒಗ್ಗರಣೆ ಮಾಡ್ಕೊಬೋದು. ಸ್ವಲ್ಪ ಗೋಡಂಬಿನ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡಿ, ನೀವು ಬೇಕು ಅಂದ್ರೆ ತುಪ್ಪದಲ್ಲೂ ಫ್ರೈ ಮಾಡಿನೂ ಹಾಕ್ಬೋದು ಗೋಡಂಬಿ. ಫ್ರೆಂಡ್ಸ್, ಒಗ್ಗರಣೆನೂ ರೆಡಿಯಾಗಿದೆ, ಕೂಲಾಗಿದೆ ಕಂಪ್ಲೀಟಾಗಿ. ಇವಾಗ ಇದಕ್ಕೆ ನಾವು ಅನ್ನ ಹಾಕ್ಕೊಳ್ಳೋಣ. ಅನ್ನ ಆದಷ್ಟು ಸ್ವಲ್ಪ ನಾವು ಮೆತ್ತಗೆ ಮಾಡ್ಕೊಬೇಕಾಗತ್ತೆ. ಅನ್ನ ಸ್ವಲ್ಪ ನಾವು ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಈ ಥರ ನಾವು ಮ್ಯಾಶ್ ಮಾಡ್ಕೊಬೇಕಾಗತ್ತೆ. ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಮೊಸರು ನೀವು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ನಾನು ಒಂದು ಕಪ್ ಒಂದು ಕಪ್ ತೊಗೊಂಡಿದ್ದೀನಿ. ಸ್ವಲ್ಪ ಬೀಟ್ ಮಾಡ್ಕೊಳ್ಳೋಣ, ಮೊಸರು ಗಟ್ಟಿ ಇರೋದ್ರಿಂದ ಸ್ವಲ್ಪ ಬೀಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಅನ್ನ ಚೆನ್ನಾಗಿ ನಾನು ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸೌಟ್ ತೆಗೆದು ಬಿಡೋಣ. ಇವಾಗ ಇದಕ್ಕೆ ನಾನು ಮೊಸರು ಬೀಟ್ ಮಾಡಿರೋ ಮೊಸರು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಾಲು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಆಪ್ಷನ್ ನೀವು ಬೇಕು ಅಂದರೆ ಸೇರಿಸ್ಕೊಬೋದು. ಮತ್ತು ದ್ರಾಕ್ಷಿ ನಾನು ಹಾಗೇ ಸೇರಿಸ್ತಾ ಇದ್ದೀನಿ. ಮತ್ತು ದಾಳಿಂಬೆ ನಿಮ್ಮ ಆಪ್ಷನ್, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಎರಡು ಸ್ಪೂನ್ ಆಗಷ್ಟು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೀರಲ್ಲ ಅದನ್ನು ನಾವು ಸೇರಿಸ್ಕೊತಾ ಇದ್ರಿ. ದ್ರಾಕ್ಷಿ, ಗೋಡಂಬಿ, ಕಡಲೆಬೇಳೆ, ಉದ್ದಿನಬೇಳೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ಬಾಣಲಿಗೆ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಸೇರಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ನೋಡಿ, ದೇವರ ನೈವೇದ್ಯಕ್ಕೆ ಒಂದು ಮೊಸರನ್ನ ಅಥವಾ ಕರ್ಡ್ ರೈಸು ರೆಡಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಅಕ್ಕಿ ಪಾಯಸ, ಪುಳಿಯೋಗ್ರೆ ಮತ್ತು ನಿಂಬೆಹಣ್ಣು ಚಿತ್ರಾನ್ನ ಮತ್ತು ಮೊಸರನ್ನ. ಯಾಕಂದರೆ ಮೊಸರು ಸ್ವಲ್ಪ ಜಾಸ್ತಿ ಆಗ ಸ್ವಲ್ಪ ಅನ್ನ ಮೊಸರನ್ನ ಅಬ್ಸರ್ವ್ ಮಾಡ್ಕೊಳೋದ್ರಿಂದ ಸ್ವಲ್ಪ ಮೊಸರು ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸಿಂಪಲಾಗಿ ಈಸಿಯಾಗಿರೋ ಒಂದು ಕರ್ಡ್ ರೈಸು ರೆಡಿಯಾಗಿದೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ದಾಳಿಂಬೆ ನಾನು ಇನ್ನೊಂದು ಸ್ವಲ್ಪ ಸೇರಿಸ್ತೀನಿ ದಾಳಿಂಬೆನ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಸಾದ ಆಗಿ ನಾಲ್ಕು ಥರ ಪ್ರಸಾದ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನಾನು ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ ಮತ್ತು ದಾಳಿಂಬೆ ಇನ್ನೊಂದು ಸ್ವಲ್ಪ ನಾನು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಆಪ್ಷನ್ ನಿಮ್ಗೆ ಇನ್ನೂ ಬೇಕು ಅಂದರೆ ಹಾಕ್ಕೊಂಬೋದು. ನೋಡಿ, ರೆಡಿ ಆಗಿದೆ.
ನೋಡಿ, ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಮೊಸರನ್ನ ಅಥವಾ ಕರ್ಡ್ ರೈಸ್ ರೆಡಿ ಆಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. Thank you. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಅಕ್ಕಿ ಪಾಯಸ. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡಿ ಗಟ್ಟಿಯಾಗಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅರ್ಧ ಲೀಟ್ರ್ ಹಾಲಲ್ಲಿ ಕಾಲು ಕಪ್ಪು ನೀವು ಅಕ್ಕಿ ನೆನೆಸ್ಕೊಂಡು ಮಾಡ್ಕೊಂಡ್ರೆ ಆರಾಮಾಗಿ ಪರ್ಫೆಕ್ಟಾಗಿ ಮಾಡ್ಕೊಬೋದು. ದೇವರ ಇದಕ್ಕೆ ರೆಡಿಯಾಗಿದೆ. ಮತ್ತು ಮೊಸರನ್ನ, ಮತ್ತು ಇದಕ್ಕೆ ನಾನು ಪುಳಿಯೋಗ್ರೆ ನಾಲ್ಕು ಥರ ನೈವೇದ್ಯ ತೋರಿಸ್ ತೋರಿಸಿದ್ದೀನಿ. ಮತ್ತು ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.